Guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, Ball tampering, ball tampering, ball tampering. CSK ಅವರು ಮತ್ತೆ 2 ವರ್ಷ ಬ್ಯಾನ್ ಆಗ್ತಾರಾ ಇಲ್ಲ ಅಂತ ಅಂದ್ರೆ ಅಸ್ಲಿಯಾಗಿ ನಡೆದಿರೋದಾದ್ರೂ ಕೂಡ ಏನು, ನಿನ್ನೆ ಸಂಜೆಯಿಂದ ಇವತ್ತು ಬೆಳಗ್ಗೆ ಸೋಷಿಯಲ್ ಮೀಡಿಯಾದಲ್ಲೇ ಹೆವಿ ಸದ್ನ ಮಾಡ್ತಾ ಇರುವಂತ ಖಲೀಲ್ ಅಹಮದ್ಗೆ ಸಂಬಂಧಪಟ್ಟಂತ ಈ ಇನ್ಸಿಡೆಂಟು, ಇಲ್ಲಿಗಲ್ ಆಗಿ CSK ಅವರು ನಿನ್ನೆ ಮ್ಯಾಚ್ ಅಲ್ಲಿ ಬಾಲ್ ನ ಟ್ಯಾಂಪರ್ ಮಾಡಿದ್ದಾರೆ ಅಂತ ಹೆವಿ ಸುದ್ದಿನ ಮಾಡ್ತಾ ಇದೆ. ಅದರಲ್ಲಂತೂ ಟ್ರೋಲ್ ಪೇಜಸ್ ಅವರು ಭಯಂಕರ ಟ್ರೋಲ್ನ ಮಾಡ್ತಾ ಇರೋದು CSK ಟೀಮ್ನ. ಈ ನನ್ನ ಮಕ್ಕಳು ಮತ್ತೆ ಶುರು ಮಾಡ್ಕೊಂಡ್ರಪ್ಪ. ಅಷ್ಟಕ್ಕೂ ಸರಿ, ನಿಜವಾಗ್ಲೂ ಇಲ್ಲಿ ಖಲೀಲ್ ಅಹಮದ್ ಅವರು ಇಲ್ಲಿಗಲ್ ಆಗಿ ಏನಾದರೂ ಮಾಡಿದಾರ, ಅಸ್ಲಿಯಾಗಿ ಏನ್ ನಡೀತು, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಗೈಸ್, ನಿನ್ನೆ ಸಂಜೆ ಎರಡು ಮ್ಯಾಚ್ದನ್ನು ಕೂಡ ವಿಡಿಯೋನ ಮಾಡೋದಕ್ಕಾಗಿಲ್ಲ. ಭಯಂಕರ ಅಂದರೆ ಭಯಂಕರ ಮಳೆ, ಕರೆಂಟೇ ಇಲ್ಲ ನಿನ್ನೆ ಸಂಜೆ. ನನ್ನ ಫೋನು ಈಗ ಆನ್ ಮಾಡಿದ್ದೀನಿ. ಬಟ್ ಫಸ್ಟ್ ಮ್ಯಾಚ್ನ ವಾಚ್ ಮಾಡಿದೆ, ಬಟ್ ಸೆಕೆಂಡ್ ಮ್ಯಾಚ್ನು ಕೂಡ ಫಸ್ಟ್ ಹಾಫ್ನ ವಾಚ್ ಮಾಡಿದೆ ಮೊಬೈಲಲ್ಲೇ. ವೀಡಿಯೋ ಮಾಡೋದಕ್ಕೆ ಚಾರ್ಜ್ ಕೂಡ ಇರಲಿಲ್ಲ, ಮನೇಲಿ ಲೈಟ್ ಕೂಡ ಇರಲಿಲ್ಲ, ಹಾಗಾಗಿ ವಿಡಿಯೋನ ಮಾಡೋದಕ್ಕಾಗಿಲ್ಲ, ಸಾರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎರಡು ಮ್ಯಾಚದನ್ನು ಸೇರಿಸಿ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ನ ಮಾಡ್ತೀನಿ. ಇನ್ನು ಒಂದು ಅವರ್ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈಗ ಟಾಪಿಕ್ ಕಡೆ ಬಂದ್ಬಿಡೋಣ. ಅಸ್ಲಿಯಾಗಿ ನಡೆದಿರೋದಾದ್ರೂ ಏನು, ಖಲೀಲ್ ಅಹಮದ್ ಅವರು ಬೌಲಿಂಗ್ನ ಮಾಡಬೇಕಾದ್ರೆ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಏನೋ ಸಮಥಿಂಗ್ ರಾಂಗ್ನ ಋತುರಾಜ್ ಗಾಯಕ್ವಾಡ್ ಅವರಿಗೆ ಪಾಸ್ ಮಾಡ್ತಾರೆ ಬಾಲಿಗೆ ಸರ್ಗಿ. ನಿಜವಾಗ್ಲೂ ಅದು ಚಿಂಗಮ್ ಅಂತ ಅನ್ಕೊಳ್ತೀನಿ. ಯಾಕೆ ಅಂತ ಅಂದ್ರೆ ಆ ಥರ ಏನಾದ್ರು ನಡೆದಿದ್ರೆ ಇಷ್ಟೆಲ್ಲ ಕ್ಯಾಮ್ರಾಸ್ ಇರಬೇಕಾದ್ರೆ ಅದು ಸೆರೆ ಆಗೇ ಆಗುತ್ತೆ, ಮತ್ತೆ ಅವ್ರ ಮೇಲೆ ಆಕ್ಷನ್ನ ತಗೊಂಡೇ ತಗೊಳ್ತಾರೆ BCCI ಅವರು. ಬಟ್ ಆ ಥರ ಆಗಿರೋದಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತ ಅಂದರೆ ಈಗ RCB ಏನಾದ್ರು ಸಣ್ಣದನ್ನ ಮಾಡ್ತು ಅಂತಂದರೆ CSK fans ಎಲ್ಲರೂ ಕಾಯ್ಕೊಂಡು ಕೂತಿರ್ತಾರೆ, ಅದನ್ನೇನಾದ್ರು ಮಾಡಬೇಕು ಅಂತ. ಅದೇ ಥರ ಇವರು CSK ಅವ್ರು ಏನಾದ್ರು ಮಾಡಿದಾಗ RCB ಮತ್ತು ಅದರ್ ಟೀಮ್ಸು RCB ಅವರೇನೆ ಜಾಸ್ತಿ ಈ ಥರ ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿರೋದ್ರಿಂದ ಈ ಸುದ್ದಿ ಅಷ್ಟೊಂದು ವೈರಲ್ ಆಗ್ತೈತೆ. ಬಟ್ ಖಲೀಲ್ ಅಹಮದ್ ಅವರು ಅದನ್ನ ಪಾಸ್ ಮಾಡ್ಬೇಕಾದ್ರೆ ಅವ್ರ ಎಕ್ಸ್ಪ್ರೆಷನ್ ಒಂದು ಸ್ವಲ್ಪ ಆ ಥರ ಸಿಮಿಲರ್ ಆಗೇನೆ ಇತ್ತು. ಋತುರಾಜ್ ಗಾಯಕ್ವಾಡನ್ನು ಕೂಡ ಅದೊಂಥರ ಹೈಡ್ ಮಾಡೋ ಥರ ತಗೊಂಡು ಜೋಬೊಳಗೆ ಹಾಕೊಂಡ್ರು. ನಿಜವಾಗ್ಲೂ ಏನು ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆ ಇನ್ನೂ ಅಷ್ಟೊಂದು ಕ್ಲಾರಿಟಿ ಸಿಕ್ಕಿಲ್ಲ. ಇವತ್ತು ಸಂಜೆ ಒಳಗೆ ಏನಾದ್ರು ಹೆವಿ ಸೌಂಡ್ನ ಮಾಡ್ತು ಅಂತ ಅಂದರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಕ್ಲಾರಿಟಿನ ಕೊಡ್ತಾರೆ. ಆಗ ಕ್ಲಾರಿಟಿ ಕೊಟ್ಟಾಗ ಏನು ಅಂತ ನಾನು ಬಂದು ಮತ್ತೆ ವಿಡಿಯೋದಲ್ಲಿ ತಿಳಿಸ್ತೀನಿ. ನನ್ನ ಪ್ರಕಾರ ಚಿಂಗಮ್ಮೇನೆ ಇರ್ಬೋದು. ಬೂಮರ್ ಪ್ಯಾಕ್ನ ಕೊಟ್ಟರು ಅಂತ ಕಾಣಿಸುತ್ತೆ. ಬೂಮರ್ ಒಂದು ಕವರ್ ಇರುತ್ತಲ್ಲ, ಕವರ್ನ ಸಮಥಿಂಗ್ ಏನೋ ಕೊಟ್ಟರು ಅಂತ. ಬಟ್ ಖಲೀಲ್ ಅಹಮದ್ ಅವ್ರದ್ದು ಎಕ್ಸ್ಪ್ರೆಷನ್ ಏನೋ ಸಮಥಿಂಗ್ ರಾಂಗ್ ಅನ್ನೋ ಥರ ಅನ್ನಿಸ್ತು. ಏನಾದ್ರು ಇಲ್ಲಿಗಲ್ ಆಗಿ ಏನಾದ್ರು ಮಾಡ್ತಾ ಇದ್ದಾರ ಗುರು ಅಂತ. ಬಟ್ ಅದೇ ಒಂದು ಸಿಕ್ಕಿದ್ದೆ ಚಾನ್ಸು ಅಂತ ಹೇಳಿ ವೈರಲ್ನ ಮಾಡ್ತಾ ಇದ್ದಾರೆ. ಬಟ್ ಆ ಥರ ಏನಾದರೂ ಆಯಿತು ಅಂತ ಅಂದರೆ CSK ಏನಕ್ಕೆ ಬ್ಯಾನ್ ಆಗಿದ್ರು 2 ವರ್ಷ ಅಂತ ಮತ್ತೆ ಪ್ರೂವ್ನ ಮಾಡ್ದಂಗೆ ಆಗುತ್ತೆ. ಹೋಪ್ಫುಲಿ ಆ ಥರ ಆಗಿಲ್ದನೆ ಇರಲಿ. ಯಾಕೆ ಅಂತ ಅಂದರೆ ಅದು IPLಗೂ ಕೂಡ ಒಂಥರ ಕಳಂಕನ ತರುತ್ತೆ.
ಈ ವಿಡಿಯೋದಲ್ಲಿ ಇಷ್ಟೇ. ಬಟ್ ನಿಮ್ಗೇನು ಅನ್ಸುತ್ತೆ ಗೈಸ್? ನಿಜವಾಗ್ಲೂ ಅಲ್ಲಿ ಏನಾದ್ರು ಇಲ್ಲಿಗಲ್ ಆಗಿ ಏನಾದ್ರು ಮಾಡಿದ್ರ ಖಲೀಲ್ ಅಹಮದ್ ಅವರು? ಬಟ್ ಖಲೀಲ್ ಅಹಮದ್ ಅವ್ರ ಎಕ್ಸ್ಪ್ರೆಷನ್ನು, ಋತುರಾಜ್ ಗಾಯಕ್ವಾಡ್ ಅವರು ಅದನ್ನ ಹಿಡನ್ ಮಾಡಿ ಜೋಬಳಿಗೆ ಹಾಕೊಂಡಿದ್ದು ಸಮಥಿಂಗ್ ಅದೇ ಥರ ಕಾಣಿಸ್ತಾ ಇಲ್ಲ, ಕೋ ಇನ್ಸಿಡೆಂಟ್ ಆಗಿ ಆ ಥರ ಅನ್ನಿಸ್ತಾ ಇದೆಯಾ? ಇದೆಲ್ಲದ್ರ ಬಗ್ಗೆ ಕ್ಲಾರಿಟಿ ಸಿಗಬೇಕಾಗಿದೆ. ನಾನು ಎಲ್ಲ ಕಡೆನೂ ಇನ್ಫಾರ್ಮೇಷನ್ ಹುಡ್ಕೋದಿಕ್ಕೆ ಟ್ರೈ ಮಾಡಿದೆ. ಬಟ್ ESPN Cricinfo ಮತ್ತು Cricbuzz, as per the Cricbuzz report, ಅವ್ರು ಇನ್ನೂ ರಿಪೋರ್ಟ್ನೇ ಮಾಡಿಲ್ಲ. If in case ಅವ್ರು ಏನಾರು ರಿಪೋರ್ಟ್ ಮಾಡಬೇಕು ಅಂತ ಅಂದರೆ ಅಲ್ಲಿ ಚೆಕ್ ಇನ್ ಆಗಬೇಕು. ಇನ್ನೂ ಸ್ವಲ್ಪ ಈ ಮ್ಯಾಟ್ರ್ ಏನಾದ್ರು ಜಾಸ್ತಿ ಸೌಂಡ್ ಮಾಡ್ತು ಅಂತ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ, ಆಗ ಚೆಕ್ಔಟ್ ಮಾಡಿ ಕ್ಲಿಯರ್ ಕಟ್ ಕ್ಲಾರಿಟಿನ ಕೊಡ್ತಾರೆ. ಆಗ ಕ್ಲಾರಿಟಿ ಕೊಟ್ಟಾಗ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಸ್ವಲ್ಪ ಸಮಾಧಾನದಿಂದ ಇರಿ ಗುರು. ನನ್ನ ಮಕ್ಕಳು ಮತ್ತೆ ಶುರು ಮಾಡ್ಕೊಂಡ್ರು, ಇದಕ್ಕೆ ನೀವು 2 ವರ್ಷ ಬ್ಯಾನ್ ಆಗಿರೋದು, ಅದು ಇದು ಅಂತ ಎಲ್ಲ ಹೇಳಿ ವೀಡಿಯೋಸ್ನ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀನಿ. ಇದೆಲ್ಲ ಇತ್ತು ಅಂತಂದ್ರೆ ಒಂಥರ ಕ್ರೇಜು IPLಗೆ. IPL ಈ ರೇಂಜಿಗೆ ಹೆಸರುವಾಸಿ ಆಗೈತೆ ಅಂತಂದರೆ ನಾವು ಫ್ರಾಂಚೈಸಿ ಅವ್ರು ಇನ್ನೊಂದು ಫ್ರಾಂಚೈಸಿ ಮೇಲೆ ಉರ್ಸೋದು, ಅವ್ರು ನಮಗೆ ಉರ್ಸೋದ್ರಿಂದನೇ ಈ IPL ಇಲ್ಲಿವರೆಗೂ ಬೆಳ್ಕೊಳ್ತಾ ಬಂದಿರೋದು. ಹೋಪ್ಫುಲಿ ಆ ಥರ ಆಗಿಲ್ದಾನೆ ಇರಲಿ. ನನ್ನ ಪ್ರಕಾರ ಆಗಿಲ್ಲ ಅಂತ ಅನ್ಕೊಳ್ತೀನಿ. ಬಟ್ ಅವ್ರ ಎಕ್ಸ್ಪ್ರೆಷನ್ ನನಗೂ ಎಲ್ಲ ಒಂದು ಸ್ವಲ್ಪ ಡೌಟು ಬರ್ತಾ ಐತೆ. ನೋಡೋಣ, ಅದೇನು ಅಂತ ಕ್ಲಾರಿಟಿ ಸಿಗುತ್ತೆ ಸಂಜೆ ಒಳಗೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.